ತಾಲೂಕಲ್ಲಿ ನಾನು ಕೂಡ ಪ್ರಪ್ರಥಮ ಬಾರಿ ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಆಯ್ಕೆಯಾಗಿದ್ದೀನಿ. ಎರಡನೇ ಎರಡ್ ಸಾವಿರದ ಹದಿನೆಂಟರಲ್ಲೂ ಕೂಡ ಚುನಾವಣೆ ನಡೆದಾಗ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಪ್ಪತ್ತೆರಡು ಸಾವಿರ ಅಂತರದಿಂದ ಗೆಲ್ಸಿದ್ದೀರಿ. ಮೂರನೇ ಬಾರಿ ಚುನಾವಣೆಗಿಂತಲೂ ಕೂಡ ಮೂವತ್ತ್ ಮೂರು ಸಾವಿರ ಅಂತರದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಗೆಲ್ಸ್ಕೊಟ್ಟಿದ್ದೀರಿ. ಡೈರೆಕ್ಟ್ ಚುನಾವಣೆಯಲ್ಲೂ ಅಷ್ಟೇನೆ, ನೂರಕ್ಕೆ ನೂರು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಗೆದ್ದೇ ಗೆಲ್ತೀನಿ. ಒಂದ್ ಓಟಲ್ಲಿಂದ ಗೆದ್ದೇ ಗೆಲ್ತೀನಿ. ಧ್ರುವಣ್ಣ ಸಾಹೇಬ್ರು ಒಂದ್ ಓಟಿನಿಂದ ದಾಖಲೆ ಮಾಡಿರ್ತಕ್ಕಂಥದ್ದು. ಅವರ ಆಶೀರ್ವಾದ ನನ್ನ ಮೇಲೆ ಐತೆ, ನಮ್ಮ ತಂದೆಯವರ ಆಶೀರ್ವಾದನೂ ಐತೆ, ತಾಯಿ ಚಾಮುಂಡೇಶ್ವರಿ ಚಿಕ್ಕದೇವನ ಆಶೀರ್ವಾದ ಇರೋದ್ರಿಂದನೂ ಕೂಡ ನಾನು ಈ ಚುನಾವಣೆ ಜಯಗೊಳಿಸ್ತೀನಿ. ಅದ್ರ ಬಗ್ಗೆ ಯಾವ ರೀತಿ ಅನುಮಾನ ಪಡಬೇಡಿ. ಆದ್ರೆ ಇವತ್ತಿನ ಒಂದು ಸಹಕಾರ ಬ್ಯಾಂಕ್ನ ಜಾತಿ ವ್ಯವಸ್ಥೆಯಲ್ಲಿ ನೋವಾಗ್ತದೆ. ಒಂದು ದಲಿತ ಸಮಾಜದ ಯುವಕ ಅಲ್ಲಿ ಬರಬಾರ್ದು ಅನ್ನೋ ಉದ್ದೇಶದಿಂದ ಕೆಲವರು ನಮ್ಮ ಜೊತೆಯಲ್ಲಿದ್ದು ಮಾಡಿದ್ದಾರೆ. ಅದರಿಂದ ನಾನು ಇವತ್ತಿಂದ ಮನವಿ ಮಾಡ್ತೀನಿ, ಹಂಡ್ರೆಡ್ ಸಾಯಿಸ್ತೀನಿ ಅಪ್ಪ. ಮತ್ತೆ ಈಗ ಆಲ್ರೆಡಿ ನಮ್ಮ ರವಿಶಂಕರ್ ಅವ್ರು ಗೆದ್ದಿ, ಅವರ ತಂದೆಯವರು ದೊಡ್ಡಸ್ವಾಮೇಗೌಡರು ಅವರು ಗೆದ್ದಿದ್ದಾರೆ. ಅವ್ರ ಅಭಿನಂದನೆ ನಾವೆಲ್ಲರೂ ಸೇರಿ ಸಲ್ಲಿಸವ. ಗಣೇಶ್ ಪ್ರಸಾದ್ ಅವರು ಗೆದ್ದಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನ ನಾವು ಸಲ್ಲಿಸವ. ಪುಟ್ಟರಾಜ್ ಶೆಟ್ಟರು ಕೂಡ ನಮ್ಮ ಪಕ್ಷದ ಗೆದ್ದಿದ್ದಾರೆ, ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ನಾವು ಸಲ್ಲಿಸವ. ಪಿರಿಯಾಪಟ್ಟಣ ಲೋಕೇಶ್ ನಮ್ಮ ಪಕ್ಷದ ಅಭ್ಯರ್ಥಿ, ಅವರು ಕೂಡ. ಮೈಸೂರು ತಾಲೂಕು ಉಳ್ಕೆ ಮೂರು ಜೆಡಿಎಸ್ ಗೆದ್ದಿರ್ತಕ್ಕಂಥದ್ದು. ಎಚ್ ಡಿ ಕೋಟೆಯಲ್ಲೂ ನೂರಕ್ಕೆ ನೂರು ಕಾಂಗ್ರೆಸ್ ಗೆದ್ದೇ ಗೆಲ್ತದೆ, ANIL CHIKKAMADU ಗೆದ್ದೇ ಗೆಲ್ತಾರೆ. ಇದು ಅನುಮಾನ ಪಡ್ಬೇಡಿ, ಹಂಡ್ರೆಡ್ ಪರ್ಸೆಂಟ್ ನಾವು ಜಯಭಾರ ಗಳಿಸ್ತೀವಿ. ಯಾವುದೇ ಇದು ಏನಾಗೈತೆ ಅಂತ ನಿಮ್ ಜೊತೆ ನಾನು ಇಲ್ಲಿ ಮಾತಾಡಲ್ಲ. ಸಭೆ ಕರೆದು ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಭಾನುವಾರ ಭಾನುವಾರ ಎಲ್ಲ ಅಭ್ಯರ್ಥಿಗಳನ್ನು ಕೂಡ ಕರ್ಕೊ ಬರ್ತೀನಿ. ಅವ್ರ ಜೊತೆ ಕೂತು ನಾವು ಚರ್ಚೆ ಮಾಡೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ನಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರಲಿ ಅಂತ ಹೇಳಿ ನಿಮಗೆ ಕೈ ಮುಗಿದು ಮೂರನೇ ಬಾರಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.